NPS ರದ್ದುಗೊಳಿಸಿ ಓಪಿಎಸ್ ಜಾರಿಗೊಳಿಸುವಂತೆ ಶೀಘ್ರದಲ್ಲಿ ಹಳೆಯ ನಿಶ್ಚಿತ ಪಿಂಚಣಿ ಓಪಿಎಸ್ ಜಾರಿಗೊಳಿಸಬೇಕು, ಸೋಮಶೇಖರ್ ಹತ್ತಿ. ಹೌದು, ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಾ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘದ ವತಿಯಿಂದ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಕುರಿತು ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಕೊಪ್ಪಳ ಜಿಲ್ಲಾಧ್ಯಕ್ಷ ಸೋಮಶೇಖರ್ ಆರ್ತಿ ಮಾತನಾಡುತ್ತಾ, ಈಗಾಗಲೇ ಸರ್ಕಾರವು ರಾಜ್ಯದ ಸರ್ಕಾರಿ ಹಾಗೂ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ನೌಕರರಿಗೆ ಎನ್ಪಿಎಸ್ ರದ್ದುಗೊಳಿಸಿ ಓಪಿಎಸ್ ಜಾರಿಗೊಳಿಸುವ ಭರವಸೆಗಳನ್ನು ನೀಡಿದೆ. ಭರವಸೆಯಂತೆ ನೀಡುವಂತೆ ಶೀಘ್ರದಲ್ಲಿ ಹಳೆಯ ನಿಶ್ಚಿತ ಪಿಂಚಣಿ ಓಪಿಎಸ್ ಜಾರಿಗೊಳಿಸಬೇಕು. ಇನ್ನೂ ಅನೇಕ ಪ್ರಮುಖ ಬೇಡಿಕೆಗಳಿದ್ದು ಮನವಿಯಲ್ಲಿ ಕಳಕಳಿಯ ಹಿನ್ನೆಲೆಯಲ್ಲಿ ಈಡೇರಿಸಲು ಸರ್ಕಾರ ಶೀಘ್ರ ಕ್ರಮವನ್ನು ವಹಿಸಬೇಕು. ಸರ್ಕಾರವು ತಮ್ಮ ಪಕ್ಷದ ನೇತೃತ್ವದ ಸರ್ಕಾರದ ಅಸ್ತಿತ್ವಕ್ಕೆ ಬಂದ ತಕ್ಷಣ ಸಹಾನುಭೂತಿಯಿಂದ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರಿಗೆ ಹಳೆಯ ಪಿಂಚಣಿ ವ್ಯವಸ್ಥೆ ಜಾರಿ ತರುವುದಾಗಿ ಪಕ್ಷದ ಚುನಾವಣಾ ಪ್ರಣಾಳಿಕೆಯಲ್ಲಿ ಭರವಸೆಯನ್ನ ನೀಡಿದ್ದೀರಿ. ಈಗಾಗಲೇ ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಗತಿಸಿದೆ. ಆದ್ದರಿಂದ ಇನ್ನೂ ಹೆಚ್ಚು ವಿಳಂಬ ನೀತಿ ಅನುಸರಿಸಿ ಅನುದಾನಿತ ಶಿಕ್ಷಕ ಸಂಸ್ಥೆಗಳ ಸಾವಿರಾರು ನೌಕರರನ್ನ ಮತ್ತೆ ಹೋರಾಟಕ್ಕಿಳಿಯುವಂತಾಗಬಾರದು. ನೌಕರರ ನ್ಯಾಯಯುತ ಬೇಡಿಕೆಗಳನ್ನ ಶೀಘ್ರವೇ ಈಡೇರಿಸಬೇಕೆಂದು ಮನವಿ ಪತ್ರದ ಮೂಲಕ ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ನಾಗರಾಜ್ ಉಮಚಗಿ, ಬಸವರಾಜ್ ಮೇಟಿ, ಉದಯ್ ತಳವಾರ್, ಸುರೇಶ್ ಅಬ್ಬಿಗೇರಿ, ರಾಜು ಪೂಜಾರ್, ಶಿವಕುಮಾರ್ ಉಚನೂರ್, ನಾರಾಯಣ ಹಾಗೂ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Chennai Hiremath, NKST4 news bureau, Kukanur.
ನೌಕರರ ಸಂಘದ ಎಲ್ಲ ಪದಾಧಿಕಾರಿ ಬಂಧುಗಳೇ, ಜೊತೆಗೆ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಎಲ್ಲ ಪದಾಧಿಕಾರಿ ಬಂಧುಗಳೇ ಹಾಗೂ ಕರ್ನಾಟಕ ಹಾಗೂ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಪಿಂಚಣಿ ವಂಚಿತ ನೌಕರರು ಜೊತೆಗೆ ಈ ಸರ್ಕಾರಿ ನೌಕರರಲ್ಲಿ ಕೂಡ OPS ಮತ್ತು NPS ಇರ್ತಕ್ಕಂಥದ್ದು, ಜೊತೆಗೆ ಅನುದಾನಿತ ಶಾಲೆಗಳಲ್ಲಿ ಕೂಡ NPS ಮತ್ತು OPS ಅಂತ ಇರ್ತಕ್ಕಂಥದ್ದು, ಜೊತೆಗೆ ಅದರಿಂದ NPS ನಿವೃತ್ತಿ ಹೊಂದಿದ ಮೇಲೆ NPS ಕೂಡ ಇರದೇ ಇರ್ತಕ್ಕಂಥ ನೌಕರರು ಕೂಡ ಅನುದಾನಿತ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಕಂಡು ಬಂದಿರತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಅಟ್ಲೀಸ್ಟ್ NPS OPS ಮಾಡ್ತಕ್ಕಂಥ ಒಂದು ಮನವಿಗಳು ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂಥದ್ದು. ಜೊತೆಗೆ ಸರ್ಕಾರನೂ ಕೂಡ ಅದಕ್ಕೆ ಸ್ಪಂದಿಸಿ NPS to OPS ಮಾಡ್ತಕ್ಕಂಥ ಭರವಸೆಯನ್ನು ಕೂಡ ನೀಡಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ NPS ಇಂದನೂ ಕೂಡ NPSನೂ ಇರಲಾರ್ದಂಥ ನೌಕರರು ಅನುದಾನಿತ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಗುರುಬಳಗ ಮತ್ತು ಗುರುಮಾತೆಯರು ಮತ್ತು ಎಲ್ಲ ವರ್ಗಗಳ ನೌಕರಸ್ಥರು ಇರ್ತಕ್ಕಂಥ ಹಿನ್ನೆಲೆಯೊಳಗ ಬಹುಶಃ ಈ ಒಂದು ಪಿಂಚಣಿ ಆದ್ಮೇಲೆ ನಿವೃತ್ತರಾದ್ಮೇಲೆ ಕಡಿಮೆ ಸಂಬಳದಲ್ಲಿ ನೀವು ಪೆನ್ಷನ್ ಅನ್ನು ತೆಗೆದುಕೊಂಡು ಬದುಕ್ತಕ್ಕಂಥದ್ದು ಬಹಳ ದುಸ್ತರ ಇರ್ತಕ್ಕಂಥ ಸಂದರ್ಭದಲ್ಲಿ, ಇನ್ನು NPS ಬಂದಾಗ NPS ಸಂಪೂರ್ಣ ಕಡಿಮೆ ಒಂದು ವೇತನವನ್ನು ಪಡ್ಕೊಂಡು ನಿವೃತ್ತಿ ಆದ ನಂತರ ಪಡ್ಕೊಳ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಯಾವುದೇ ಒಂದು ವೇತನ ಇರ್ಲಾರ್ದೇ ನಿವೃತ್ತಿ ಹೊಂದಿದ ಮೇಲೆ ಬದುಕನ್ನು ಕಟ್ಕೊಳ್ತಕ್ಕಂಥದ್ದು ಬಹಳ ಕಷ್ಟಕರ. ಮಕ್ಕಳಿಗೆ ವಿದ್ಯಾಭ್ಯಾಸ ಇರ್ಬೋದು ಅಥವಾ ಮನೆಯಲ್ಲಿ ಆರೋಗ್ಯದ ದೃಷ್ಟಿ ಇರ್ಬೋದು, ಒಟ್ಟಾರೆಯಾಗಿ ಬಹಳ ತೊಂದರೆ ಆಗ್ತಕ್ಕಂಥ ಸಂದರ್ಭಗಳು ನಿವೃತ್ತ ನೌಕರರಿಗೆ, ಅನುದಾನಿತ ಶಾಲೆಗಳಿರ್ತಕ್ಕಂಥವ್ರಿಗೆ ಬರ್ತಕ್ಕಂಥದ್ದು, ಜೊತೆಗೆ ಎಲ್ಲ ನೌಕರರಿಗೂ ಬರ್ತಕ್ಕಂಥ ವಿಷಯ. ಹಾಗಾಗಿ ಸರ್ಕಾರ ಗಂಭೀರವಾಗಿ ಈ ವಿಷಯವನ್ನ NPS to OPS ಮಾಡೋದ್ರ ಜೊತೆಗೆ NPSನೂ ಇರಲಾರ್ದಂಥ ನೌಕರರನ್ನ OPSಗೆ ಒಳಪಡಿಸ್ತಕ್ಕಂಥ ಒಂದು ಬೇಡಿಕೆ ಇದಾಗಿದ್ದು, ಈ ಒಂದು ನೌಕರರ ಒಂದು ಬೆಂಬಲಕ್ಕೆ, ನೌಕರರ ಒಂದು ಬೇಡಿಕೆಗಳ ಬೆಂಬಲಕ್ಕೆ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ಮತ್ತು ರಾಜ್ಯ ಘಟಕ ಸಂಪೂರ್ಣವಾಗಿ ನಾವು ಬೆಂಬಲಿಸ್ತೀವಿ. ಜೊತೆಗೆ ಅವರು ಕರೆ ಕೊಟ್ಟಾಗ ನಾವು ಕೂಡ ಅದರಲ್ಲಿ ಭಾಗವಹಿಸಿ ಅವರಿಗೆ ಸಪೋರ್ಟ್ ಆಗಿ ನಿಲ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಪಿಂಚಣಿ ವಂಚಿತ ನೌಕರರ ಸಂಘ ಬೆಂಗಳೂರು ಇಂದು ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಜಿ ಹನುಮಂತಪ್ಪನವರ ಒಂದು ಕರೆ ಮೇರೆಗೆ ಇಂದು ನಾವು ಕುಕನೂರು ತಾಲೂಕಿನಲ್ಲಿ ಎಲ್ಲ ನಮ್ಮ 7 ಶಾಲೆಗಳ ಅನುದಾನಿತ ಎಲ್ಲ ಪ್ರೌಢಶಾಲೆಗಳ ಪಿಂಚಣಿ ವಂಚಿತ ನೌಕರರು ಮಾನ್ಯ ತಹಸೀಲ್ದಾರ್ ಸಾಹೇಬರು ಕುಕನೂರು ಇವರ ಮುಖಾಂತರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಂದು ನಮಗೆ ಅನ್ಯಾಯವಾಗಿರ್ತಕ್ಕಂಥ ಈ ಒಂದು ಪಿಂಚಣಿಯ ಸೌಲಭ್ಯವನ್ನು ಕಲ್ಪಿಸಿಕೊಡ್ರಿ ಅನ್ನುವಂಥ ಮನವಿಯನ್ನು ಸಲ್ಲಿಸುವ ಕಾರ್ಯಕ್ರಮ ಇಟ್ಕೊಂಡಿದ್ದು, ಈ ಒಂದು ಮನವಿ ಸಲ್ಲಿಸುವಂಥ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಪ್ರೌಢಶಾಲಾ ಸಶಿಕ್ಷಕ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಸೋಮಶೇಖರ್ ಹರ್ತಿಗುರುಗಳು ಈ ಒಂದು ಮನವಿ ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಕುರಿತಾಗಿ ಒಂದೆರಡು ಮಾತನ್ನ ಮಾತಾಡಬೇಕಂತ ಅವರಲ್ಲಿ ವಿನಂತಿ ಮಾಡ್ತಾರೆ. ಮಾನ್ಯ ತಹಸೀಲ್ದಾರ್ ಸಾಹೇಬರು ಕೂಲಂಕುಷವಾಗಿ ಪರಿಶೀಲಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನು ತಲುಪಿಸುವಂಥ ಕಾರ್ಯವನ್ನು ತಾವು ಮಾಡ್ತೀರಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಈ ಒಂದು ಮನವಿ ಸಲ್ಲಿಸುವಂಥ ಕಾರ್ಯಕ್ರಮಕ್ಕೆ ತಮ್ಮ ಒತ್ತಡದಲ್ಲಿದ್ದರೂ ಕೂಡ ಮಾನ್ಯ ಜಿಲ್ಲಾಧ್ಯಕ್ಷರು, ಪತ್ತಿನ ಸಂಘದ ಅಧ್ಯಕ್ಷರು, ತಾಲೂಕು ಸಂಘದ ಅಧ್ಯಕ್ಷರು, ಎಲ್ಲ ನನ್ನ ಆತ್ಮೀಯರು, ಸರ್ವ ಸಂಘದ ಪದಾಧಿಕಾರಿಗಳು ಆಗಮಿಸಿ ಈ ಮನವಿ ಸಲ್ಲಿಸಲಿಕ್ಕೆ ತಮ್ಮ ಒಂದು ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದ ಸಲ್ಲಿಸಿ ಈ ಮನವಿ ಸಲ್ಲಿಸುವ ಕಾರ್ಯಕ್ರಮವನ್ನು ಇವತ್ತು ನಾವು ಮುಕ್ತಾಯಗೊಳಿಸ್ತಾ ಇದ್ದೀವಿ.